ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ರಾಮಗೌಡ್ ಪಾಟೀಲ್. ನರಸಿಂಹವಾಡಿ ಪುಣ್ಯ ಸುಕ್ಷೇತ್ರ ಶ್ರೀ ದತ್ತ ಮಂದಿರ ಇನ್ನೂ ಅರ್ಧ ಭಾಗ ನೀರಿನಲ್ಲಿ ಇದ್ದು ಭಕ್ತರು ದೂರಿನಿಂದಲೇ ದತ್ತಾತ್ರೇಯ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಕೃಷ್ಣಾ ನದಿ ಪಂಚಗಂಗಾ ನದಿ ಸಂಗಮ ಕ್ಷೇತ್ರವಾದ ಶ್ರೀ ನರಸಿಂಹವಾಡಿ ಶ್ರೀ ದತ್ತ ದೇವಸ್ಥಾನದ ಗ್ರೌಂಡ್ ರಿಪೋರ್ಟ್ ತಮಗಾಗಿ. ಕರ್ನಾಟಕ ಮಹಾರಾಷ್ಟ್ರ ಗಡಿಯ ನರಸಿಂಹವಾಡಿ ಶ್ರೀ ದತ್ತ ಮಂದಿರಕ್ಕೆ ಜಲ ದಿಗ್ಬಂಧನ. ಇನ್ನೂ ಶ್ರೀ ದತ್ತ ದೇವಸ್ಥಾನ ಅರ್ಧ ಭಾಗ ನೀರಿನಲ್ಲಿ ಜಲಾವೃತವಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಆರ್ಭಟ ಕಡಿಮೆಯಾಗಿದ್ದು, ಕೃಷ್ಣೆ ಮತ್ತು ಪಂಚಗಂಗಾ ನದಿಯ ನೀರಿನ ಒಳಹರಿವು ಕಡಿಮೆಯಾಗಿದ್ದರಿಂದ ದತ್ತ ಮಂದಿರ ಸುಕ್ಷೇತ್ರ ನರಸಿಂಹವಾಡಿಯಲ್ಲಿ ನೀರಿನ ಮಟ್ಟ ಇಳಿಕೆಯಾಗಿದ್ದರಿಂದ ಇನ್ನು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿದ ಅರ್ಚಕರು, ಅಂಗಡಿಕಾರರು. ಕೃಷ್ಣಾ ನದಿ ಹಾಗೂ ಪಂಚಗಂಗಾ ನದಿ ಸಂಗಮವಾಗುವ ಕ್ಷೇತ್ರವೂ ಕೂಡ ಇದಾಗಿದ್ದು, ದಿನನಿತ್ಯ ಕರ್ನಾಟಕ ಮಹಾರಾಷ್ಟ್ರದಿಂದ ಸಾವಿರಾರು ಎರಡು ಉಭಯ ರಾಜ್ಯಗಳ ಭಕ್ತಾದಿಗಳು ಭೇಟಿ ನೀಡಿ ಶ್ರೀ ದತ್ತನ ದರ್ಶನ ಪಡೆಯುತ್ತಾರೆ.
ಶ್ರೀ ಕ್ಷೇತ್ರ ನರಸುಬಾನ್ವಾಡಿಯ ದತ್ತ ಮಂದಿರ ಸಂಪೂರ್ಣ ಜಲಾವೃತಗೊಂಡ ಈ ಪ್ರವಾಹದಿಂದಾಗಿ ಈ ದೇವಸ್ಥಾನ ಜಲಾವೃತಗೊಂಡ ದೃಶ್ಯ.
ಸಂತೋಷ್ ನಿರ್ಮಲ ಜೊತೆ ರಾಮಗೌಡ್ ಪಾಟೀಲ್, Prajarajya Kannada News, Narasimhawadi.